ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ಗೃಹಲಕ್ಷ್ಮಿ ಯೋಜನೆಯ ಹಣ ಪಾವತಿಯಲ್ಲಿ ಬದಲಾವಣೆಯನ್ನು ತರಲಾಗಿದೆ. ಏನು ಪ್ರತಿ ತಿಂಗಳು ಹಣ ಒಂದು ಗೃಹಲಕ್ಷ್ಮಿ ಯೋಜನೆ ಮೂಲಕ ಏನು ನೇರವಾಗಿ ಡಿ ಬಿ ಟಿ ಮುಖಾಂತರ ಹಣವನ್ನು ವರ್ಗಾವಣೆ ಮಾಡ್ತಾಯಿದ್ರು, ಅದರಲ್ಲಿ ಬದಲಾವಣೆಯನ್ನು ತರುತ್ತಾ ತರ್ತಾ ಇದ್ದಾರಂತೆ. ಅದ್ರ ಬಗ್ಗೆ ಕ್ಲಿಯರಾಗಿ ಯಾವ ರೀತಿ ಬದಲಾವಣೆ ತರ್ತಿದ್ದಾರೆ, ಈಗ ಹಣವನ್ನು ಎಲ್ಲಿಂದ ಹಾಕ್ತಾರೆ ಫಲಾನುಭವಿಗಳಿಗೆ ಅಂತ ತಿಳಿಸ್ಕೊಡ್ತೀನಿ. ಇದು ಬಂದಿರುವಂಥದ್ದು ಒಂದು ಹೊಸ ಅಪ್ಡೇಟು, ಜಸ್ಟ್ ಬಂದಿರುವಂಥದ್ದು ಬಂದ ತಕ್ಷಣ ನಿಮಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಅಂತ ಒಳ್ಳೆಯ ಇನ್ಫಾರ್ಮೇಷನ್ ನಾವು ಕೊಡ್ತಾ ಇರ್ತೀವಿ, ಪ್ರತಿಯೊಂದು ಹೊಸ ಹೊಸ ಅಪ್ಡೇಟ್ಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಿಮ್ಗೆ ಗೊತ್ತಿರುವ ಹಾಗೆ ಏನು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಡಿ ಬಿ ಟಿ ಮುಖಾಂತರ ಹಣವನ್ನು ವರ್ಗಾವಣೆ ಮಾಡ್ತಾಯಿದ್ರು. ಇಲ್ಲಿ ನೇರವಾಗಿ ದಿಢೀರಂತ ಏನು ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಂದರೆ, ಇಲ್ಲಿ ಇಲ್ಲಿವರೆಗೂ ತಾಂತ್ರಿಕ ಸಮಸ್ಯೆ ಅದು ಇದು ಅಂತ ಹೇಳ್ಕೊಂಡು ಬಂದಂಥವರು ಈಗ ಒಂದು ಸಡನ್ನಾಗಿ ಹಣವನ್ನು ನಾವು ತಾಲೂಕು ಪಂಚಾಯತಿಗಳಿಂದ ವರ್ಗಾವಣೆ ಮಾಡುವ ಒಂದು ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಏನು ಡೈರೆಕ್ಟಾಗಿ ಸ ಮೇಲಿಂದ ಒಂದು ಡಿ ಬಿ ಟಿ ಮುಖಾಂತರ ನೇರವಾಗಿ ಫಲಾನುಭವಿಗಳ ಖಾತೆಗೆ ಹಣ ಬರ್ತಾ ಇತ್ತು, ಅದನ್ನು ಈಗ ತಾಲೂಕು ಪಂಚಾಯತಿಗೆ ಸರ್ಕಾರ ಹಣ ಕೊಡುತ್ತಂತೆ. ಸರ್ಕಾರದ ಕಡೆಯಿಂದ ಬರುವಂಥ ಹಣ ಈಗ ತಾಲೂಕು ಪಂಚಾಯತಿಗಳಿಂದ ಫಲಾನುಭವಿಗಳ ಖಾತೆಗೆ ಹಾಕ್ತಾರಂತೆ. ಈ ಒಂದು ಕೆಲಸ ಏನಾದರೂ ಜಾರಿಗೆ ತಂದರೆ, ತಾಲೂಕು ಪಂಚಾಯತಿಯಿಂದ ಹಾಕುವಂಥ ಒಂದು ಕೆಲಸ ಸ್ಟಾರ್ಟ್ ಮಾಡಿದರೆ ಈ ಒಂದು ಕೆಲಸ ವರ್ಕೌಟ್ ಆಗುತ್ತೆ ಅನ್ನೋದು ಡೌಟು. ಯಾಕೆಂತಂದರೆ ತಾಲೂಕು ಪಂಚಾಯತಿಯಲ್ಲಿ ನಡೆಯುವಂಥ ಹಗರಣಗಳ ಬಗ್ಗೆ ಗೊತ್ತಿದೆ ಜನರಿಗೆ. ಇದು ಸಮಸ್ಯೆ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಈ ರೀ ಮೊದಲು ಬರ್ತಿತ್ತಲ್ಲ, ಅದೇ ರೀತಿ ಬಂದರೆ ಒಳ್ಳೆಯದು. ಈಗೇನಾದರೂ ತಾಲೂಕು ಪಂಚಾಯತಿ ಕಡೆಯಿಂದ ಕೊಡುವಂಥ ಕಾರ್ಯ ಮುಂದೆ ಬಂತು ಅಂತಂದರೆ ಈ ಕೆಲಸ ಖಂಡಿತವಾಗಿಯೂ ಎಲ್ರಿಗೂ ಸಿಗೋದಿಲ್ಲ ಅಂತ ನನ್ನ ಅನಿಸಿಕೆ ಇದೆ. ಸ್ನೇಹಿತರೆ, ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈಗ ತಾಲೂಕು ಪಂಚಾಯತಿಯಿಂದ ಹಾಕುವಂಥ ಕೆಲಸ ಸರಿನಾ ತಪ್ಪಾ ಅಂತ.